ಕೆಂಪಕ್ಕ ಓಟ್ ಬರೋದ ಎಲ್ಗವ? ಅದೇ ಕನಕ, ಶಿವರಾಜನ್ಗೆ ಹೇಳ್ಬಿಟ್ಟು ಬರೋದ ಬಕ್ಕ. ಯಾಕ ಕಣೆ, ಭಾಳ ಸೀರಿಯಸ್ ಆಗ್ಬಿಟ್ಟವಳೆ ಕನಕ. ಈಗ ನನ್ ಗಳಿಗೋ ನಂಗೆ ಅವಳೆ ಯಾಕೋ ಮಗು ನೋಡ್ಬೇಕು ನೋಡ್ಬೇಕು ಅಂತವಳೆ. ಅದಕ್ಕೆ ನಿನಗೆ ಅಂದಲ್ಲ, ಹೋಗಿ ಹೇಳ್ಬಿಟ್ಟು ಬರ್ತೀವಿ ಅಂದ್ಬಿಟ್ಟು ಅದಕ್ಕೆ ಬಂದೆ ಕನಕ. ಅಯ್ಯೋ, ಅವ್ವ ಬೇರೆ ಅದೇ ಕಣ್ಮಗ, ನಾಳೆ ಹೋದ್ರೆ ಆಯ್ತಿಲ್ವಾ? ಅಯ್ಯೋ, ನಾಳೆ ಕಂಟ ಇದ್ದಂಗೆ ಆಯ್ತಕ್ಕ, ಭಾಳ ಸೀರಿಯಸ್ ಆಗ್ಬಿಟ್ಟವಳೆ. ಯಾಕೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿವ್ರಿ? ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿ ತೋರ್ಸಕ್ಕಾಯ್ತಿಲ್ವಾ? ತೋರ್ದೋ ಕಣವ. ಅಯ್ಯೋ, ಆಲೇವ ಸುಮಾರು ದಿವಸದಿಂದನೂ ತೋರ್ತೇನೆ ಇವಿ. ಈಗ ಒಂದು 3 ದಿವಸ ಆಯಿತು, ಮಕ್ಕಡೆ ಬಿದ್ದುಬಿಟ್ಲ. ಮಕ್ಕಡೆ ಬಿದ್ದ ತಕ್ಷಣ ಮಕ ಮುಸುಡಿರವ ಏನು ಹೊಡ್ಕೊಂಡು ಊದಿಸ್ಕೊಂಡು ಕುಂತಿದ್ಲು. ಈಗ ಸುಮಾರಾಗ ಅದೇ ಮಕ ಇಳ್ದೋಗದೆ. ಏನು ಮಾಡಿರಿ? ಅದು ಯಾಕೋ ಹಾಸ್ಪಿಟ್ಲಿಗೆ ಬರೋಕ್ಕೆ ಒಪ್ತಿಲ್ಲ. ನಾನು ಇರೋದು ಬೇಡ, ನಾನು ಸತ್ತೋಗ್ಬೇಕು, ನಾನು ಸತ್ತೋಗ್ಬೇಕು ಅಂತ ಕುಂತವಳೆ. ಅದಕ್ಕೆ ಈಗ ಶಿವರಾಜನ್ ನೋಡಬೇಕು ಅಂತವಳೆ. ಇದೇ ಒಂದು ನೆವೆಲಿ ಹೆಂಗಾರೆ ಮಾಡಿ ಚಿನ್ನನು ಶಿವರಾಜನು ಒಂದು ಮಾಡ್ಬಿಡೋದ ಅಂತ ಕಣವ. ಏನು ಮಾಡಿಯವ ಎತ್ತಾಗೆ ಅಂತ ಸಾಯನೆ ನಾನು? ಅವಳು ಕಟ್ಕೊಂಡು ಎಷ್ಟು ದಿವಸ ಅಂತ ಸಾಕಾಗದವ? ಈ ಕೂಲಿ ಮಾಡಿ ನಾನು ಹೆಂಗೆ ಸಾಕನೆ? ಎಷ್ಟು ತಿಂಗಳಾಗಿದ್ದವ? ಆಲೆ 5-6 ತಿಂಗಳ ಆಗದೆ. ಹೊಟ್ಟೆನೆ ಕಾಣಕ್ಕಿಲ್ವಲ್ಲ? ಹೊಟ್ಟೆ ಕಾಣಕ್ಕಿಲ್ಲ ಕಣವ ಒಟ್ಟಿಗೆ. ಹೆಣ್ಮಗನೇ ಆಯ್ತದೆ ಕಂತೈ. ಮಾ ನೋಡಿದ್ರೆ ಹೆಣ್ಮಗ ಆಗಂಗೆ ಕಾಣ್ತದೆ. ಅಯ್ಯೋ, ಹೆಣ್ಣಾರ ಅಲ್ಲಿ ಗಂಡಾರೆ ಅಲ್ಲಿ ಯಾಂತದಾರೆ ಅಲ್ಲಿ ಒಂದು ಆಗ್ಬಿಟ್ರೆ ತಗೆ ಆಪ್ರೇಷನ್ ಮಾಡಿಸ್ಬಿಡ್ತೀನಿ. ಏನು ಮಾಡೋದು, ನನಗೆ ಇದೇ ಒಂದು ಯತ್ನೆ ಕುಂತದೆ, ಒಪ್ಕೊಂಡನೋ ಇಲ್ವೋ ಅಂತ. ಉಂಕತಷ್ಟು ಮಾಡು ತಾಯಿ ನೀನು. ಮೊದಲು ಕಮ್ಲಿ ಕರ್ಕೊಂಡೋಗು, ಕೆಂಪಕ್ಕನೇ ಕರ್ಕೊಂಡೋಗ್ಬಿಟ್ಟು ಹೆಂಗಾರು ಮಾಡಿ ಅವನ ಕರ್ಕೊಬಂದು ಮಾತಾಡ್ಸ್ಕೊಂಡು ಕತೆ ಆಡ್ಸ್ಕೊಂಡು ಸುಮ್ಮನೆ ಇರೋದು ಕಲಿ ನೀನು. ಹಿಂಗೆ ಅಂತಾಳಲ್ಲ ನಮ್ಮವ್ವ ಅನ್ಬೇಡ. ಎಷ್ಟು ಇಸ್ಕೊಂಟ ಅಂತ ಇಸ್ಕೊಂಡು ಕೂತ್ಕೊಂಡು ಅವಳನ್ನ ಮೊದಲು ಕಳಿಸು. ಚೆನ್ನಾಗಿ ಇತ್ಕೊಂಡು ಹೋಗೋದ್ ಮೇಲೆ ಅಂದ್ಬಿಟ್ಟು ಬುದ್ಧಿ ಹೇಳ್ಬಿಟ್ಟು. ಫೋನ್ಗೇನು ಮಾಡಕ್ಕಿಲ್ಲ? ಫೋನು ಇಲ್ಲ, ಏನೂ ಇಲ್ಲ ಕಣವ. ಫೋನು ಮಾಡಕ್ಕಿಲ್ಲ, ಏನೂ ಇಲ್ಲ. ಇವಳು ಮಾಡಿದ್ರು ಅದೇನೋ ಬ್ಲ್ಯಾಕ್ ಲಿಸ್ಟ್ ಹಾಕೊಂಡವನೇ, ಫೋನು ಒಯ್ಕಿಲ್ಲ ಕಣವ. ಅಯ್ಯೋ, ನನಗಂತೂ ಅವ ಸಾಕಾದಂಗೆ ಆಯ್ತದೆ ಕಣವ. ಒಬ್ಳು ಒಂದ್ ಕೈಲಿ ಏನಂತ ಮಾಡಿಯವ, ಏನಂತ ಮಾಡಿಯೇ? ಕೆಲಸ ಪಲ್ಸಕ್ಕೆ ಹೋದಿಯೇ? ಅಯ್ಯೋ, ಒಯ್ತೀನಿ ಕಣವ. ಒಂದ್ ಗಳ್ಗು ಕೂತ್ಕೊಳಕಿಲ್ಲ. ಕೂತ್ಕೊಂಡ್ರೆ ಮನೆ ಬಂಗಾರದವ ಹೇಳ್ತಿರಲ್ಲ. ಅಯ್ಯವ್ವ, ಕೂತ್ಕೊಂಡ್ರೆ ಯಾರೋ ತಂದ್ಕೊಟ್ಟಾರ ನಮಗೆ. ಹೋಗ್ಬೇಕು ಕಣವ. ಅಯ್ಯೋ, ಹೋಗು, ಇನ್ನೇನು ಮಾಡಿಯವ ಪಾಪ, ಮನೆ ಜೀವನ ನಡಿಬೇಡ್ದ? ಹೋಗು ಕಡ್ದು ಕೆಲ್ಸಕ್ಕೆ. ಮೊದಲು ಯಾವ್ದು ಹಂಗಾರ ಅಲ್ಲಿ ಮೊದಲು ಇದು ಮಾಡ್ಬಿಡು, ಸರಿ ಮಾಡಿಸ್ಬಿಡು. ಹೋಗಿ ಹೇಳ್ಬಿಟ್ಟು ಕರ್ಕ ಬನ್ನಿ, ಇದೇ ಒಂದೇ ಹುಷಾರಿಲ್ಲ ಅಂದ್ಬಿಟ್ಟು. ಕೋಣೆ ಮಗ ನೀನುವೇ. ಹ್ಞೂ, ಹೋಗ್ಬೇಕು ಕಣವ. ಹೋಯ್ತೀನಿ, ಬಂದಿಯವ? ಅಯ್ಯೋ, ನಾನೇನು ಮಾಡಕ್ಕೆ? ಅವ್ವ, ಬವ್ವ ಬವ್ವ ಓಟ್ ಬರೋದ. ಬವ್ವ, ನೀನು ಬಂದ್ರೆ ಸರಿ ಆಯ್ತದೆ ಬವ್ವ ಹೇಳಿವಂತೆ. ಅಯ್ಯೋ, ನಾನು ಏನಂತ ಹೇಳನ್ ಮಗ? ನನ್ನ ಮಾತು ಬೆಲೆ ಕೊಟ್ಟನವ. ಅವನ ಅಂತೇವನಲ್ಲ ಕಣವ, ಹಿಂಗೊಂಚೂರು ಕ್ವಾಪ ಮುಂಗೋಪಿ ಅನ್ನೋದು ಬಿಟ್ರೆ ಈಗ ಅವ್ರು ಅವ್ವ ಹಿಂಗೆಲ್ಲ ಮಾಡಿದ್ಲಲ್ಲ ಅಂದ್ಬಿಟ್ಟು ಎಷ್ಟು ಬೇಜಾರು ಮಾಡ್ಕೊಂಡದೆ ನೋಡಿ, ಎಷ್ಟು ಇದು ಮಾಡ್ಕೊಂಡದೆ ಅಂದ್ಬಿಟ್ಟು ತಿರುಗಿ ನೋಡಿದನ, ನಮ್ಮ ಅವ್ವಂತೆ ಕೆಲಸ ಮಾಡತ್ಲಲ್ಲ ಅಂದ್ಬಿಟ್ಟು ಹಂಗೆ ಅವನು ಭಾಳ ಇದ್ದು ಕಣವ, ಅವನು ಭಾಳ ಕಂಡೀಷನ್ ಅವರ. ನನ್ನ ಮಾತು ನಾನು ಕಂಡ್ರೆ ಹಾಕಿಲ್ಲ ಅವನಿಗೆ ನಿಜವಾಗ್ಲೂ. ನೀವಿಬ್ರು ಬಂದರೆ ಏನಾರು ಒಂಚೂರು ಬುದ್ಧಿವಾದ ಹೇಳ್ಕೊಂಡು ಕರ್ಕೊ ಬರ್ಬೋದು. ಬೋವ ನೀನುವೇ, ಬೋವನಿಂದ ಅಮ್ಮಯ್ಯ ಅಂತೀನಿ. ಇದು ಒಂದ್ಸತಿ ಬೋವ ಅವ್ರು ಹೋಗಿ ಸತ್ತೋಗ್ಬಿಟ್ರೆ ಇನ್ನು ನನ್ನ ಮಗಳನ್ನ ಬಿಟ್ಬಿಡ್ತಾನೆ ಕಣವ. ಬೋವನಿಂದ ಅಮ್ಮಯ್ಯ ಅಂತೀನಿ. ಅಯ್ಯೋ, ನಿಮ್ಮ ಅಪ್ಪ ಏನು ಫೋನ್ ಮೇಲೆ ಫೋನ್ ಮಾಡ್ತಾನೆ ಇದೆ ಕಣವ. ಬಂದು 2 ದಿವಸ ಆಯಿತು, ಇನ್ನು ಹೋಗಿ 2 ದಿನ ಆಯ್ತಲ್ಲ, ಇನ್ನು ಬಂದಿಲ್ವಲ್ಲ ಅನ್ಕೊಂಡು ಏನು ಫೋನ್ ಮೇಲೆ ಫೋನು, ಫೋನ್ ಮೇಲೆ ಫೋನು, ಒಸಿ ಫೋನ್ ಮಾಡ್ತಾ ಇಲ್ಲ ಕಣವ. ಪಾಟಿ ಫೋನ್ ಮಾಡ್ತಾ ಕುಂತದೆ ನಿಮ್ಮ ಅಪ್ಪ. ಹೋಗ್ಬಿಟ್ಟು ಓದೋತ್ತವೆ ಕುತ್ಕತಿಯಲ್ಲ ಮೀ, ಹಂಗೆ ಹಿಂಗೆ ಅನ್ಕೊಂಡು ಒಸಿ ಕ್ಯಾಣಲ್ಲ ಕಣೋ. ಏನು ಬಂದು ಬಾಯಿ ಬಂದಂಗೆ ಮಾತಾಡ್ತದೆ, ನಿನಗೆ ಗೊತ್ತಲ್ಲ ನಿಮ್ಮ ಅಪ್ಪನ ಮತ್ತೆ ಹೆಂಗೆ ಮಾತಾಡ್ತದೆ ಅಂದ್ಬಿಟ್ಟು. ಒಸಿ ಎಲ್ಲ ಕನ್ಕಂಬ್ಲಿ. ಫೋನ್ ಮಾಡಿದ್ರೆ ಹೇಳ್ತೀನಿ, ಕೊಡ್ಬೇಕಾದ್ರೆ ಫೋನ್ ಮಾಡ್ಕೊಡು, ಮಾತಾಡ್ತೀನಿ. ಮಾಡ್ಕೊಟ್ಟೆ ನಂಗೆ ಅನ್ನವ. ಮತ್ತೆ ಇವತ್ತು ಒಂದು ದಿವಸ ಇರ್ಸ್ಕೊತೀನಿ ಅಪ್ಪ, ನಾಳೆ ಕಳಿಸ್ತೀನಿ ಅಂತ. ಹ್ಞೂ, ಸರಿ ಆಯಿತು, ಮಾಡ್ಕೊಡವ. ಹಲೋ.
ಯಾರು?
ಅಪ್ಪ, ನಾನು ಕಮ್ಲಿ.
ಹೇಳವ.
ಚೆನ್ನಾಗಿದೀಯಪ್ಪ?
ಅಯ್ಯೋ, ನಮ್ದೇನು ಚಂದವ್ವ, ಏನು ಚಂದ. ಹ್ಞೂ, ಏನು ಸಮಾಚಾರ? ನನಗೆ ಫೋನ್ ಮಾಡಿಬಿಟ್ಟಿದೆಯಲ್ಲ?
ಅದು ಅಪ್ಪ, ಅವ್ವ ಅಲ್ಲಿ ಬರಕ್ಕೆ ಅಂತ ಹೊಂಟ್ಕೊಂಡಿತ್ತು. ಇಲ್ಲೇ ಇದ್ದೆ ನನ್ನ ಕೆಂಪಕ್ಕ ಅಂತವು ಊರಿಗೆ ಬರಕ್ಕೆ ಅಂತ ಹೊಂಟ್ಕೊಂಡು ಕುಂತದೆ. ನಾನು ಸಿಯ ಅವನ್ನ ಇವತ್ತು ಒಂದು ದಿವಸ ಇರ್ಸ್ಕೊತೀನಿ ಕಣಪ್ಪ, ನಾಳೆ ಕಳ್ಸ್ಕೊಡ್ತೀನಿ.
ಏ ಮಗ, ಇಲ್ಲ ಕತೆ ಸುಮ್ಕಿರು, ನಿಂಗೆ ಗೊತ್ತಾಕಿಲ್ಲ. ಇಲ್ಲಿ ನನಗೆ ನಿಕುವಾಣೆ ನೋಡೋರು ಯಾರವ, ಹುಷಾರಿಲ್ಲ ಕಣವ ನನಗೆ. ಓ ಇಲ್ಲ ಆಯ್ಕಿಲ್ಲಕ್ಕ, ಸುಮ್ಕಿರು, ಕಳಿಸ್ಬಿಡಿ. ಯಾಕೆ ಇರ್ಸ್ಕೊಂಡು?
ಅದು ಅಪ್ಪ, ನನ್ನ ಮಗಳು ಚಿನ್ನು ಗಂಡನ ಹೊಸಿಯ ಮಾತಾಡ್ಸ್ಬಿಟ್ಟು ಅವ್ನು ಕೊಟ್ವ ಕೆಂಪಾಕೊಂಡು ಕೊಟ್ಟುವೆ. ಹೊಸಿ ಸರ್ವ್ ಮಾಡಬೇಕಾಗಿತ್ತು, ಅದಕ್ಕೆ ಕಣಪ್ಪ. ಬಿಟ್ಬಿಟ್ಟನಲ್ಲ, ಇವಳು ಬೇರೆ ಬಸ್ರಿ ಕಣಪ್ಪ. ಅದಕ್ಕೆ ಹೆಂಗಾರು ಮಾಡಿ ಒಂದು ಮಾಡೋದು ಅಂದ್ಬಿಟ್ಟು ಭಾಳ ಪ್ರಯತ್ನ ಪಡ್ತೇವನಿಯಪ್ಪ. ನಿಂದ ಅಮ್ಮ ಕಣಪ್ಪ, ಇವತ್ತು ಒಂದು ದಿವಸ ಇಸ್ಕೊಂಡು ನಾಳೆ 5 ಗಂಟೆ ಬಸ್ಗೆ ಕಳಿಸ್ತೀನಿ. ಹೊತ್ತಿಗೆ ಬರ್ತದಲ್ಲ 6 ಗಂಟೆ ಬಸ್ಸು, ಆ ಬಸ್ಗೆ ಕಳಿಸ್ತೀನಿ ಕಣಪ್ಪ, ಇಸ್ಕೊತೀನಿ ಅವನ್ನ.
ಅವ್ವ, ನಿನ್ಗೆ ಗೊತ್ತಾಕಿಲ್ಲ, ಸುಮ್ಕಿರು ನೀನು. ಅವಳು ಇಲ್ದವ್ರು ಆಯ್ಕಿಲ್ಲ ಕಣವ. ಇಲ್ಲಿ ಇಲ್ಲಿ ಬಂಗಗಳು ಅದು ಇದು ಅಂತ ಭಂಗ ಬಿದ್ದದೆ. ಇನ್ನು ಅಲ್ಲೋಗಿ ಅವಳು ಕುತ್ಕೊಬಿಟ್ರೆ ಸರಿ ಬಂದದ. ಇಲ್ಲ ಕತೆ, ಸುಮ್ಮನಿರು.
ಹಂಗ ಅನ್ಬೇಡ ಕಣಪ್ಪ, ನಿಂದ ಅಮ್ಮಯ್ಯ ಕಣಪ್ಪ, ನಾಳೆ ಕಳಿಸ್ತೀನಿ ಕಣಪ್ಪ, ನಾಳೆ ಕಳಿಸ್ತೀನಿ ಅಪ್ಪ, ನಿಂದ ಅಮ್ಮಯ್ಯ ಕಣಪ್ಪ.
ಅವಳೇನು ಮಾತಾಡೋಳ ಅಲ್ಲಿ? ಅವಳೇನವ ನಿನ್ನ ಮಾತನ್ನೇ ಕೇಳ್ದವ್ದ ನೀನು ಅಳಿಮಯ್ಯ, ಅವಳ ಮಾತು ಕೇಳ್ಬಿಟ್ಟನ? ಅವೆಲ್ಲ ಆಗ್ನಾರ್ದ ಕೆಲಸಗಳು. ಓ ಕಳ್ಸು ಕಳ್ಸು ಸುಮ್ಮನೆ ನೀನು. ಎಲ್ಲಿದ್ದಾಳೆ ಕೂಡ ಅವಳಿಗೆ? ಆ ಮುಂಡೆ ಏನಾರು ಹೋಗೋ ಗಂಟ್ಲೆಯ ಹೋದ್ಮೇಲೆ ಒಂಥರ ನಾಟಕ ತೆಗಿತಾಳೆ ಅವಳು, ದರ್ದ್ರ ಮುಂಡೆನ.
ಅಪ್ಪ ಸುಮ್ಕಿರಪ್ಪ, ಆಯ್ತು. ಇವತ್ತು ಒಂದು ದಿವಸ ಕಣಪ್ಪ ಇರ್ಸ್ಕೊಂಡು ನಾಳೆ ಕಳಿಸ್ತೀನಿ. ಈಗ ಹೋಗ್ಬಿಟ್ಟು ಬರ್ತೀವಿ ನಾವು ಕೆಂಪಕ್ಕ, ಅವ್ವ ನಾನೆಲ್ಲ ಓಟ್ ಬರ್ತೀವಿ ಅಪ್ಪ, ಸುಮ್ಕಿರಪ್ಪ.
ಕೊಡಿಗ ಅವಳಿಗೆ, ಕೊಡವ ಒಂಚೂರು ಫೋನ್ ಅವಳಿಗೆ.
ಹ್ಞೂ ಅನ್ನು ಮತ್ತೆ, ಹ್ಞೂ ಅನ್ನಪ್ಪ ಮತ್ತೆ.
ಹ್ಞೂ ಆಯಿತು ಆಯಿತು, ನಾಳೆ ಕಳ್ಸು, ಹೊತ್ತಿಗೆ ಕಳ್ಸ್ಬಿಡ್ಬೇಕು 6 ಗಂಟೆಗೆ. ಇಲ್ಲಾಂದ್ರೆ ಮಾತ್ರ ಸುಮ್ಮನೆ ಇರೋಕ್ಕಿಲ್ಲ ನಾನು.
ಅಷ್ಟು ಹೊತ್ತಿಗೆ ಕಳಿಸ್ತೀವಿ ಬಿಡಪ್ಪ. ನೋಡ್ತೀನಿ ಸಂಜೆ ಓದ್ಲಂತೇನೆ ಏನಾರೇ ಹೋಗ್ಬಿಟ್ಟು ಬಂದ್ಬಿಟ್ರೆ ಬಂದ್ಬಿಡ್ಲಿ, ಆಮೇಲೆ ಸಂಜೆ ಹೊತ್ತಿಗೆ ಕಳಿಸ್ಕೊಡ್ತೀನಿ. ಏನಾದ್ರು ಲೇಟ್ ಆದರೆ ಎದ್ದೆ ಹೊತ್ತಿಗೆ 6 ಗಂಟೆ ಬಸ್ಗೆ ಕಳಿಸ್ತೀನಿ ಕಣಪ್ಪ.
ಸರಿ ಸರಿ, ಆಯಿತು ಕಣವ. ಇನ್ನೇನು ಊರು ಊರು ತಿರ್ಗಕ್ಕೆ ನಿಂತಿರೋಳಲ್ವಾ, ತಿರುಗ್ಲಿ ಬಿಡು. ಹೇಳೋರಿಲ್ಲ ಕೇಳೋರಿಲ್ಲ, ತಿರುಗ್ಲಿ ತಿರುಗ್ಲಿ ಚೆನ್ನಾಗಿ. ಬಿಡವ ಇನ್ನೇನು.
ಬೇಜಾರು ಮಾಡ್ಕೋಬೇಡ ಕಣಪ್ಪ, ಕಳಿಸ್ತೀನಿ ಅಪ್ಪ, ಬೇಜಾರು ಮಾಡ್ಕೋಬೇಡ.
ಸರಿ ಆಯಿತು, ಕೊಡವ ಇಲ್ಲಿ ಫೋನ.
ಓಯ್ ಬೇಡ ಕಣಪ್ಪ.
ನಾನೇ ಪೋಯೇನೆ, ಕೊಡು ಕೊಡು.
ಅಲ್ಲ.
ನಿಮ್ಮ ಅವ್ವನ ಮಕನ ಬಡಿಯ, ಹೋಗಾಗ ಅಂಟ್ಲೆ ಒಂಥರ, ಹೋದ್ಮೇಲೆ ಒಂಥರ ಅಲ್ವ ನಿನಗೆ?
ಏ, ಅದಕ್ಕೆ ಅದಕ್ಕೆ ಅಂಗಡಿ ಮರಿಯೇ. ಸರಿ ಬಿಡು, ಫೋನ್ ಮಾಡ್ಕೊಡು, ಅಪ್ಪನ ಕೊಟ್ಟು ಮಾತಾಡ್ತೀನಿ ಅಂತವ. ಬೆಣ್ಣೆ ಹಂಗಂತದೆ, ನನ್ಗೇನು ಗೊತ್ತು?
ಏನು ಗೊತ್ತಿಲ್ಲ ಬಿಡು ನಿನಗೆ. ಮಳ್ಳಿ ಮಳ್ಳಿ ಕತೆ ನೀನು. ನಿನ್ನ ಮಕ್ ಬೆಂಕಿ ಇಕ್ಕ ನೀನ. ಮರುವಾದಿಂದ ಬಂದ್ರೆ ಸರಿ ನೀನು ಈ ಸರಿಯಾಗಿ ಇಳ್ಸಾಕ್ಬಿಡ್ತೀನಿ.
ಏಯ್, ಬರೋಕಿಲ್ಲ, ಏನು ಮಾಡ್ಕೊಂಡಿಯೇ? ಇನ್ನೊಂದು ವಾರ ಬರೋಕಿಲ್ಲ. ಏನು ಮಾಡಬೇಕು, ಏನು ಮಾಡಬೇಕು? ಏನೋ ಓಲಿ ಅನ್ಕೊಂಡು ಇದು ಮಾಡಿದ್ರೆ ಏನು ಹರ್ಕತೆ ನೀನು? ಬರೋಕಿಲ್ಲ ನಾನು, ಅದೇನು ಮಾಡ್ಕೊಂಡು ಮಾಡ್ಕೋಗ ಹೋಗಿ.
ಅಲ್ಲ, ಹುಷಾರಿಲ್ದೋದನ್ನು ಬಿಟ್ಬಿಟ್ಟೋಗಿವ್ನಿ ಅನ್ನೋದೊಂದು ಚೂರಾರು ನಿಗಾ ಮಾಡಿದ್ದದು ನಿನಗೆ.
ಗೋದಾಯ್ಕೊಂಡಿದ್ದ ನಿನ್ಗೆ ಚೆನ್ನಾಗೇ ಇದೆಯಲ್ಲ? ಏನಾಯ್ಕ ಗೋದಾಯ್ಕೊಂಡಿರೋ ನಂಗೆ ಅಡಿಗೆ ನೀನು ಚೆನ್ನಾಗಿದೆಯಲ್ಲ? ಒತ್ತು ಹೊತ್ಕೊಂಡು ಕೆಜಿ ಬಾರ್ ತಿನ್ಕೊಂಡು ಚೆನ್ನಾಗೇ ಇದ್ದಿ. ಅದೇನೋ ಅಂತಿದ್ರಂತೆ.
ತಿಂತೇವ್ ನೀ ಒತ್ತು ಹೊತ್ತಿಗೆ ಬಾಡ ಬೇರೆಯ, ನಾನೇ ಸಾಯ್ತಾ ಕುಂತೀವ್ನಿ.
ಸಾಯ್ತೀಯ ಸಾಯ್ತೀಯ, ಅದೇನೋ ಸಾಯ್ತೀನಿ ಸಾಯ್ತೀನಿ ಅನ್ಕೊಂಡು 1000 ಕೋಳಿ ತಿಂತಿದ್ರಂತೆ. ಹಂಗ ಆಯ್ತು ನಿನ್ ಕತೆ. ಸಾಯ್ತಾನೆ ಅವನು. ಮಡುವ ಮಡ್ಗು, ಬರೋಕಿಲ್ಲ ನಾಳೆಕಿನ ಸಂದೆಗೆ, ನಾಳೆ ಸಂದೆಗೆ ಕತೆ ಬರೋದು. ಏನೋ ಎದ್ದಿ ಒತ್ಲಂತೆ ಬರೋದ ಅಂದ್ರೆ ಮಾತಾಡೋದು ನೋಡು.
ಹೇಳೋರಿಲ್ಲ ಕೇಳೋರಿಲ್ಲ, ಚೆಂಗ್ಳು ಮುಡ್ಯಾಕತ್ತ ಹಾಕು ಸುತ್ತು ಸುತ್ತು. ಹೇಳೋರಿಲ್ಲ ಕೇಳೋರಿಲ್ಲ, ಸುತ್ತಕ್ಕೆ ಸರಿ ಕತ್ ನೀನು ಸುತ್ತು ಸುತ್ತು.
ಕೂತು ನಾನು ನಂದೇನ್ಲ, ನಿನ್ ಸೊಸೆರಿಲ್ಲ ಮನೇಲಿ? ಟಿಕ್ಕಿಕ್ಕಿಲ್ವಾ? ಇಕ್ಕಿಸ್ಕೊಂಡು ಉಣ್ಣು. ನಾನು ಯಾಕಿರ್ಬೇಕು? ನಾನೇಕೆ? ಓ, ಆಗಿಂದನೂ ನಾನು ಅಲ್ಲಿಗೆ ಹೋಗಿಲ್ಲ, ಇಲ್ಲಿಗೆ ಹೋಗಿಲ್ಲ, ಒಂದು 4 ದಿವಸ ನೆಮ್ಮದಿಯಾಗಿರಂಗಿಲ್ಲ. ಇವನ್ ಚಡ್ಡಿನ ಇಟ್ಕೊಂಡು ತಿರ್ಗ್ಬೇಕು ನಾನು. ಸೊಸೆರ್ ಮನೇಲಿ ಇಲ್ವಾ? ಇಕ್ಕಿಸ್ಕೊ ಉಣ್ಕೊ ತಿನ್ಕೊಂಡಿರು ಏನಂತೆ? ನಾನೇ ಬರೋನಿ, ಬರಕಿಲ್ಲ ನಾನು ಇನ್ನೂ ಒಂದು ವಾರ.
ನಾಳೆಗೆ ಬರ್ತೀನಿ ಅಂದವಳು, ಈಗ ಆಲೆ ವಾರ ಅಂತ ಇದೆಯಾ?
ಮತ್ತೆ 3 ವಾರದಿಂದ ನಗ್ನಗಿತ ಮಡ್ಗುದ್ರೆ ನಾಳೆಗೆ ಬರ್ತೀನಿ, ಇಲ್ಲ ಅಂದ್ರೆ ಒಂದು ವಾರಕ್ಕೆ ಬರೋದು ನಾನು.
ಆಡು ಆಡು, ದುರಂಕಾರ ತೋರು, ಆ ಭಗವಂತ ಅವನೇ ನೋಡ್ಕತ್ತ ನಿನಗೆ.
ಅಯ್ಯಯ್ಯ ಮಡ್ಗು, ಸಾಕು ಆಯ್ತು, ಜಾಸ್ತಿ ಮಾತಾಡಬೇಡ. ಬರೋಕಿಲ್ಲ ನಾನು, ಏನು ಮಾಡ್ಕೊಂಡು ಮಾಡ್ಕೋಗ ಹೋಗಿ.
ಲೇ, ನಾಳೆಗೆ ಬಂದ್ಬಿಡು ಒತ್ಲಂತೆ ಎದ್ದಿ.
ಬರ್ತೀನಿ ಬಿಡು.
ನಾಳೆ ಕೂಳ್ ಗಿಳ್ಕೊಬಿಟ್ರೆ ಮಾತ್ರ ಬಾ.
ಬರ್ತೀನಿ ನಾಳೆ 6 ಗಂಟೆಗೆ ಎದ್ದಿ ಅಂತ ಅಂದೀವ್ನಿ. ಇನ್ನೊಂದು ಸತಿ ಕಾರ್ಗಿರಿದ್ರೆ ಇನ್ನೂ ಒಂದು ವಾರ ಬಿಟ್ಕೊಂಡೆ ಬರೋದು ನಾನು, ಸರಿಯಾ? ನಾನು ಕೊಟ್ಟೆ ಆಡ್ಬೇಡತ್ತಿಯಾಗ ನೀನು.
ಹೇಳೋರಿಲ್ಲ ಕೇಳೋರಿಲ್ಲ, ತಿರ್ಗವಾ, ತಿರುಗು ತಿರುಗು, ನಿನಗೇನು.
ಸರಿ ಬಿಡು, ನಾನೇನು 6 ತಿಂಗಳಾಗಿದ್ದದ ಬಂದು? 6 ತಿಂಗಳಾಗಿದ್ದದ ಅಲ್ಲ, ನಾನು ಬಂದು 3 ದಿವಸ ಆಗಿಲ್ಲ. ಹೇಳಿತಿಲ್ವ ಅಲ್ಲೇ ಬರ್ಬೇಕಲ್ಲೇ ನಾನು ಇದ್ಬಿಟ್ಟು ಬರ್ತೀನಿ ಒಂದು 4 ದಿವಸ ಅಂತ. ಸರ್ ಮನೇಲಾರ ಇಟ್ ಮಾಡಿರ್ತಾರೆ, ಉಣ್ಕೊಂಡ್ ತಿನ್ಕೊಂಡು ಇರಕ್ಕೆ ನಿನಗೆ.
ಅಯ್ಯೋ ಮಿಕ್ತರ್ ಇಟ್ಟ, ಅದೇನೋ ಬಾತ್ನಂಗೆ ಮಾಡ್ಕೊಂಡು ಏನು ಬಾಯಿಗೆ ಮಡ್ಗಕ್ಕಾಯ್ಕಿಲ್ಲ. ಖಾರ ಚೂರು ಅನ್ನ ಏನು ಹುಡುಗದೆ ಏನು ನುಂಗಕ್ಕೂ ಹಾಕಿಲ್ಲ. ಒಂಚೂರು ಹಿಟ್ಟು ಮಾಡ್ಕೊಡಿ ಅಂದರೆ ಈಗ ಮಾಡ್ತಾ ಕುಂತವ್ರೆ.
ಮಾಡ್ಕೊಡ್ತಾರೆ, ತಡ್ಕೋಬೇಕು ಹೊಸಿಯ. ಏನು ಬೇಕು ಒಂದಷ್ಟು ಆಗಕ್ಕೆ ಏನು ಹಂಗೆ ನಿನ್ನ ಮಾಯ ಮಂತ್ರ ಮಾಡ್ಕೊಡ್ಬೇಕಾ? ಬೇಯ್ ಬೇಡ್ದ ಒಲೆ ಮೇಲೆ ಇಟ್ಟು ಬೇಯ್ತದೆ, ತಿರಿ ಕೊಡ್ತಾರೆ, ಉಣ್ಣುವೆ ಸುಮ್ಕಿರು. ಅದೇನಂಗ ಆಡೋದು ನೀನು?
ಕತ್ ನೀನು ತಿರ್ಗವ ನೀನು, ನೀನು ತಿರುಗು ನೀನು. ನಿಮ್ಮ ಅವ್ವನ ಮಕನ ಬಡಿಯ ನಿನ್ನ, ಎದ್ದೆ ಓದ್ಲಂತೆ ಬಾ.
ಅಯ್ಯೋ ಬತ್ತೀನಿ ಮಡ್ಗು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.